ಗೀತಾಂಜಲಿ ಹಾಲುಗೆನ್ನಿಗೆ ವಾರಗಣ್ಣಿಗೆ ನಮ್ಮೂರ ಎಣ್ಣಿಗೆ ಪುಷ್ಪಾಂಜಲಿ ತೊಂಡೆಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ ಓ ಶ್ವೇತಾಂಬರಿ ನೀನು ಭಾರತ್ ಉತ್ಸವ ಸಾಗಲ್ಲ ವಾರೆ ಹಾಲುಗೆಣ್ಣಿಗೆ ವಾರೆಗಣ್ಣಿಗೆ ಹೆಣ್ಣಿಗೆ ನೀರಾಗಲೀನೆ ಮೈಯ ಮೇಲೆ ಜಾರಿ ಹೋಗಲು ಗಾಜಾಗಲೀನೆನಾ ನಿನ್ನ ಅಂದ ಚಂದ ತೋರಲು ಮಂಜಾಗಲೀನೇನ ನಿನ್ನ ಕೋಪ ತಂಪು ಮಾಡಲು ತೇರಾಗಲೀನೆ ನಿನ್ನ ಹೊತ್ತು ಹೋಗಲು ಕೇಳದೇ ದೇವಿ ವರವ ಕೊಡಲು ಒಗಳದೇನಾ ಮನಸು ಕೊಡಳು ಓ ಕನಕಾಂಬರಿ ನೀನು ಬಾರದೆ ಪೂಜೆಗೆ ಹೂವಿಲ್ಲ ಓ ಶ್ವೇತಾಂಬರಿ ನೀನು ಬಾರದೆ ಉತ್ಸವ ಸಾಗಲ್ಲ ಲಾ ಲ ಲಾ ಲ ಲ ಲ ಲ ಕೈಲಾಸ ಕೈಯಲಿ ನೀನು ನನ್ನ ಸಂಗ ಇದ್ದರೆ ಆಕಾಶ ಜೇಬಲಿ ನಿನ್ನ ನಗುಯಿಗೆ ಇದ್ದರೆ ಕೋಲ್ ಮಿಂಚು ಹೂಗಳಿ ನಿನ್ನ ಮಾತು ಕೇಳುತ್ತಿದ್ದರೆ ಸೀ ನೀರೆ ಸಾಗರ ನಿನ್ನ ಬಾವಯಿಗೆ ಇದ್ದರೆ ಓಡ ಅಕ್ಕಿಯಾದೆ ಓ ಕನಕಾಂಬರಿ ನೀನು ಬಾರದ ಪೂಜೆಗೆ ಹೂವಿಲ್ಲ ಓ ಶ್ವೇತಾಂಬರಿ ನೀನು ಬಾರದ ಉತ್ಸವ ಸಾಗಲ್ಲ ಗೀತಾಂಜಲೀ ಹಾಲುಗೆಣ್ಣಿಗೆ ವಾರೆಗಣ್ಣಿಗೆ ನಮ್ಮೂರ ಹೆಣ್ಣಿಗೆ ಪುಷ್ಪಾಂಜಲಿ ದಂಡೆ ಹಣ್ಣಿಗೆ ಬಾಳೆ ದಿಂಡಿಗೆ ದಾಳಿಂಬೆ ಹಣ್ಣಿಗೆ ಈ ಗೀತೆ ಇಷ್ಟವಾಗಿದ್ದರೆ ಫ್ರೆಂಡ್ಸ್ ಲೈಕ್ ಮಾಡಿ ಕಮೆಂಟ್ ಮಾಡಿ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಥ್ಯಾಂಕ್ ಯು ಫಾರ್ ವಾಚಿಂಗ್